ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ವಾಸ್ತುವಿಗೆ ಸಂಬಂಧಿಸಿದಂತೆ ಪ್ರತಿಯೊಬ್ಬರೂ ತಿಳಿದುಕೊಳ್ಳಲೇಬೇಕಾದ ಕೆಲವು ಮಾಹಿತಿಗಳನ್ನು ತಿಳಿಸ್ತಾ ಇದ್ದೀನಿ. ತಪ್ಪದೆ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಪ್ರತಿಯೊಂದು ಮನೆಯಲ್ಲೂ ಕೂಡ ವಾಸ್ತು ತನ್ನದೇ ಆದ ಒಂದು ಪ್ರಭಾವವನ್ನು ಬೀರ್ತಾ ಇರುತ್ತೆ. ಹಾಗೆ ಕೆಲವು ವಾಸ್ತು ನಿಯಮಗಳನ್ನು ನಾವು ತಪ್ಪದೇ ತಿಳಿದುಕೊಳ್ಳಲೇಬೇಕು. ಯಾಕಂತಂದರೆ ಆ ಒಂದು ಮನೆಯ ಒಂದು ಅಭಿವೃದ್ಧಿಯಾಗಿರ್ಬೋದು ಅಥವಾ ಅನೇಕ ಸಮಸ್ಯೆಗಳು ಕೂಡ ಆ ಒಂದು ಮನೆಯ ವಾಸ್ತುವಿಗೆ ಸಂಬಂಧಪಟ್ಟಂತೆ ಇರುತ್ತದೆ. ಹಾಗಾದರೆ ಮೊದಲನೇದಾಗಿ ನೋಡೋದಾದರೆ, ಮನೆಯ ಗೋಡೆ ಅಥವಾ ಮನೆಗೆ ಹೊಂದಿಕೊಂಡಂತೆ ಯಾವುದೇ ರೀತಿಯ ದೇವಸ್ಥಾನದ ಗೋಡೆ ಅಂಟಿರಬಾರ್ದು. ಹಾಗೆ ದೇವಸ್ಥಾನದ ನೆರಳು ಕೂಡ ಮನೆಯ ಮೇಲೆ ಬೀಳಬಾರ್ದು. ಈ ಒಂದು ವೇಳೆ ನಮ್ಮ ಮನೆ ಪಕ್ಕಕ್ಕೆ ದೇವಸ್ಥಾನ ಇದೆ ಅಂದರೆ, ಅದರ ನೆರಳು ನಮ್ಮ ಮನೆಯ ಮೇಲೆ ಬೀಳ್ತಾ ಇದೆ ಅಂದರೆ ಆ ಮನೆಯಲ್ಲಿ ಅಭಿವೃದ್ಧಿ ಆಗೋದು ಕುಂಠಿತ ಆಗುತ್ತೆ. ಅದರ ಜೊತೆಗೆ ಆ ಒಂದು ಮನೆಯಲ್ಲಿ ಯಾವಾಗಲೂ ಕಷ್ಟಗಳು, ಜಗಳಗಳು ಸದಾ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ದೇವಸ್ಥಾನದ ಒಂದು ದೂರದಲ್ಲಿ, ಅಂದರೆ ದೇವಸ್ಥಾನದ ಗೋಪುರದ ಒಂದು ನೆರಳು ಕೂಡ ಆ ಒಂದು ಮನೆಯಲ್ಲಿ ಬೀಳದಂತೆ ಮನೆಯ ಒಂದು ನಿರ್ಮಾಣವನ್ನು ಮಾಡಬೇಕು. ಇನ್ನು ಅದೇ ರೀತಿ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ದಕ್ಷಿಣಕ್ಕೆ ಮುಖ ಮಾಡಿ ದೀಪವನ್ನು ಬೆಳಗಿಸಬಾರ್ದು. ಅಂದರೆ ನಾವು ಧನತ್ರಯೋದಶಿ ದಿನ ಯಮನ ಒಂದು ಪ್ರೀತ್ಯರ್ಥವಾಗಿ ಮಾತ್ರನೇ ವರ್ಷಕ್ಕೆ ಒಂದು ದಿನ ಮಾತ್ರವೇ ದಕ್ಷಿಣಕ್ಕೆ ದಿಕ್ಕಿಗೆ ಮುಖ ಮಾಡಿ ದೀಪವನ್ನು ಬೆಳಗಿಸಬೇಕು. ಅದರ ಹೊರತು ಬೇರೆ ದಿನಗಳಲ್ಲಿ ದಕ್ಷಿಣಕ್ಕೆ ಮುಖವನ್ನು ದೀಪ ದಕ್ಷಿಣಕ್ಕೆ ಮುಖ ಮಾಡಿ ಇರಬಾರ್ದು. ಇನ್ನು ಅದೇ ರೀತಿ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಶೌಚಾಲಯ ಇರಬಾರ್ದು. ಹಾಗೆ ಯಾಕಂತಂದರೆ ಇದು ಒಂದು ಈಶ್ವರನ ದಿಕ್ಕು, ದೇವರ ಒಂದು ದಿಕ್ಕು, ದೇವರ ಒಂದು ಮೂಲೆ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಈ ಒಂದು ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಶೌಚಾಲಯ ಆಗಿರ್ಬೋದು, ಇತರೆ ಒಂದು ರೂಮ್ ಆಗಿರ್ಬೋದು, ಅವುಗಳು ಇರಬಾರ್ದು. ಆದಷ್ಟು ನೀರಿನ ಅಂಶ ಈ ಒಂದು ದಿಕ್ಕಿನಲ್ಲಿ ಇರೋದು ಬಹಳನೇ ಸೂಕ್ತ. ಇನ್ನು ಅದೇ ರೀತಿ ಮನೆಯ ಗೇಟಿನ ಒಳಗೆ, ಅಂದರೆ ಕಾಂಪೌಂಡಿನ ಒಳಗೆ ಯಾವುದೇ ರೀತಿಯ ಮುಳ್ಳಿನ ಗಿಡಗಳನ್ನು ಕೂಡ ಬೆಳೆಸಬಾರ್ದು. ಒಂದು ವೇಳೆ ನಮ್ಮ ಒಂದು ಕಾಂಪೌಂಡಿನ ಒಳಗಡೆ ಮುಳ್ಳಿನ ಒಂದು ಕಂಟಿಗಳನ್ನು ಬೆಳೆಸಿದರೆ ಆ ಒಂದು ಮನೆಯಲ್ಲಿ ಯಾವಾಗಲೂ ಮನೆಯಲ್ಲಿ ಇರುವವರ ನಡುವೆ ಸದಾ ಜಗಳ, ಮನಸ್ತಾಪಗಳು ಸದಾ ಇರ್ತವೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಒಂದು ತಪ್ಪನ್ನು ಕೂಡ ಮಾಡಬೇಡಿ. ಇನ್ನು ಅದೇ ರೀತಿಯಾಗಿ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಉತ್ತರ ದಿಕ್ಕಿಗೆ ತಲೆಯಿಟ್ಟು ಮಲಗಬಾರ್ದು. ಯಾಕಂತಂದರೆ ಉತ್ತರಕ್ಕೆ ತಲೆ ಇಟ್ಟು ಮಲಗೋದ್ರಿಂದ ಅನೇಕ ಆರೋಗ್ಯದ ಸಮಸ್ಯೆಗಳು, ಗಂಭೀರವಾದ ಒಂದು ಕಾಯಿಲೆಗಳು ಎದುರಿಸಬೇಕಾದ ಒಂದು ಸನ್ನಿವೇಶ ಬರ್ತವೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಉತ್ತರ ದಿಕ್ಕಿಗೆ ತಲೆ ಇಟ್ಟು ಮಲಗಬಾರ್ದು. ಅವು ಮಲಗೋದಕ್ಕೆ ಸೂಕ್ತವಾದ ಒಂದು ದಿಕ್ಕು ಅಂತಂದರೆ ಇನ್ನು ಪೂರ್ವಕ್ಕೆ ತಲೆಯಿಟ್ಟು ಮಲಗೋದು ಬಹಳನೇ ಸೂಕ್ತ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ಮನೆಯಲ್ಲಿ ದೇವರ ಕೋಣೆ ಮನೆಯ ಒಂದು ಪೂರ್ವ ದಿಕ್ಕು ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇರುವುದು ಬಹಳನೇ ಸೂಕ್ತ.
ಹಾಗೆ ನಾವು ಪೂಜೆ ಮಾಡುವಾಗ ನಮ್ಮ ಮುಖ ಪೂರ್ವ ದಿಕ್ಕನ್ನು ನೋಡುವ ಹಾಗೆ ದೇವರ ಕೋಣೆಯನ್ನು ನಿರ್ಮಾಣ ಮಾಡೋದು ಬಹಳನೇ ಸೂಕ್ತ. ಇನ್ನು ಅದೇ ರೀತಿಯಾಗಿ ಮನೆಯಲ್ಲಿ ತುಳಸಿ ಗಿಡವನ್ನು ಮನೆಯ ಪೂರ್ವ ಅಥವಾ ಉತ್ತರ ಇಲ್ಲವೇ ಈಶಾನ್ಯ ದಿಕ್ಕಿನಲ್ಲಿ ಇಟ್ಟು ಪೂಜಿಸುವುದರಿಂದ ಆ ಒಂದು ಮನೆಯಲ್ಲಿ ಲಕ್ಷ್ಮಿಯ ಒಂದು ಅನುಗ್ರಹ ಸದಾ ಇರುತ್ತೆ. ಆ ಮನೆಯ ಒಂದು ಸುಖ ಶಾಂತಿ ನೆಮ್ಮದಿ ಕೂಡ ತುಂಬಿರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಎಲ್ಲ ಕೆಲವು ನಿಯಮಗಳನ್ನು ತಿಳಿದು ನಮ್ಮ ಒಂದು ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ನಮ್ಮ ಎಷ್ಟೋ ಕಷ್ಟಗಳು ಕಳೀತವೆ, ಉತ್ತಮವಾದ ಒಂದು ಜೀವನ ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ತಪ್ಪದೇ ಇವುಗಳನ್ನು ಪಾಲಿಸಿ.